ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವತ್ತು ಒಲೆ ಕಚ್ಚಿ ಕಾಫಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಏನಪ್ಪ ಅಂತ ಅಂದರೆ ನಮ್ಮನೆಯವ್ರಿಗೆ ಬೆಳಗ್ಗೆ ಹಾಲು, ನನಗೆ ಕಾಫಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಅವರು ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋದಿಲ್ಲ, ನಾನು ಕಾಫಿ ಬಿಡೋದಿಲ್ಲ. ಅವರಿಗೆ ಫಸ್ಟ್ ಹಾಲು ಕಾಸು ಕೊಟ್ಬಿಟ್ಟು ಆಮೇಲೆ ನಾನು ಕಾಫಿ ಕಾಸ್ಕೊಂಡು ಕುಡಿತೀನಿ. ಮತ್ತು ಇಲ್ಲಿ ನೋಡ್ಬೋದು, ಬೆಳಗ್ಗೆನೇ ನಮ್ಮ ಆಡುಗಳೆಲ್ಲ ಎದ್ದು <laughs> ನೋಡ್ತಾ ಇದ್ದಾರೆ, ಏನಾದ್ರು ತಿಂಡಿ ತಂದು ಕೊಡ್ತಾರಾ ಅಂತ ಅಂದ್ಬಿಟ್ಟು. ಅವ್ರು ಹಂಗೇನೆ ಏನಾರು ಅವ್ರು ಮುಂದಕ್ಕೆ ಹೋದರೆ ಎದ್ದು ನಿಂತ್ಕೊಂಡ್ಬಿಡ್ತಾರೆ, ಕೈಯಲ್ಲಿ ಏನಾದ್ರು ತಿಂಡಿ ತಂದು ಕೊಡ್ತಾರಾ ಏನು ಅಂತ ಅಂದ್ಬಿಟ್ಟು.
ಇದ್ದಿಗೊಂಬೆ ಬಾ.
ಹಾಗೆಯೇ ಇವಾಗ ಅವರಿಗೆ ಹಾಲನ್ನ ಫಸ್ಟು ಸೋಸ್ಕೊಟ್ಬಿಟ್ಟು ನೆಕ್ಸ್ಟು ನಾನು ಕಾಫಿಗೆ ಇಡ್ತಾಯಿದ್ದೀನಿ. ಈ ಬೆಳಗ್ಗೆ ಹೊತ್ತು ಒಲೇಲಿ ಅಡುಗೆ ಮಾಡೋದು ಏನೋ ಒಂಥರ ಖುಷಿ ಫ್ರೆಂಡ್ಸ್, ಏನೋ ಒಂಥರ ಫ್ರೆಶ್ ಫೀಲ್ ಅನಿಸ್ತಾ ಇರುತ್ತೆ. ಗ್ಯಾಸ್ ಮೇಲೆ ಒಳಗಡೆ ಅಂದರೆ ಅಡುಗೆ ಮಾಡೋದ್ಕಿಂತ ಈ ಥರ ಹೊರ್ಗಡೆ ಫ್ರೀಯಾಗಿ ಅಡುಗೆ ಮಾಡೋದಕ್ಕೆ ಏನೋ ಒಂಥರ ಖುಷಿ ಇರುತ್ತೆ. ನನಗಂತೂ ತುಂಬಾ ಖುಷಿ. ಆದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಟೈಮ್ ಕಮ್ಮಿ, ಯಾಕೆ ಅಂತ ಅಂದರೆ ನಮ್ಮ ಹಸ್ಬೆಂಡ್ಗೆ ಕೆಲ್ಸಕ್ಕೆ ಹೋಗೋ ಅಷ್ಟರೊಳಗೆ 8:30 ಅಷ್ಟರೊಳಗೆ ಎಲ್ಲ ಪ್ರತಿಯೊಂದು ರೆಡಿ ಆಗಬೇಕು. ಹಾಗೆಯೇ ಇವತ್ತು ಬೆಳಗ್ಗೆನೇ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ನಂದು ಕಾಫಿ ಆಯಿತು. ನೆಕ್ಸ್ಟು ಸ್ವಲ್ಪ ಏನು ಬಿಸಿನೀರು ಇಟ್ಟಿದ್ದೀನಿ. ಇದು ಇಡ್ಲಿನ ಅದು ಬಿಸಿನೀರಲ್ಲಿ ಬೇಯಿಸ್ಬೇಕಲ್ಲ ಹಬೆಲಿ, ಹಾಗಾಗಿ ತಪ್ಪಲಿಗೆ ಸ್ವಲ್ಪ ನೀರು ಇಟ್ಬಿಟ್ಟು ಒಲೆ ಮೇಲೆ ಇಟ್ಟಿದ್ದೀನಿ. ಇಡ್ಲಿ ಇವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ, ಪ್ಲೇಟ್ ಇಡ್ಲಿ. ನಮ್ಮನೇಲಿ ಗುಂಡು ಇಡ್ಲಿ ಅಂದರೆ ಚಿಕ್ಕದು ಗುಂಡು ಇಡ್ಲಿ ಬರುತ್ತಲ್ಲ, ಅದ್ರದ್ದು ಪ್ಲೇಟ್ ಇಲ್ಲ, ತೊಗೋಬೇಕು. ಆ ಥರ ತೊಗೋಬೇಕಂತ ತುಂಬ ಆಸೆ ಐತೆ, ಆದರೆ ಇನ್ನೂ ತೊಗೊಂಡಿಲ್ಲ. ಅದಕ್ಕೆ ಈ ಪ್ಲೇಟ್ ಇಡ್ಲಿ ಇದೆಯಲ್ಲ, ಇದರಲ್ಲೇ ಆಗ್ತಾಯಿದೆ ಇವತ್ತು. ಆಮೇಲೆ ಇನ್ನೊಂದು ಏನಂತ ಅಂದರೆ ಫ್ರೆಂಡ್ಸ್, ನಾನು ಫಸ್ಟೆಲ್ಲ ಇಡ್ಲಿ ಮಾಡ್ಬೇಕಾದ್ರೆ ಕವರ್ ಯೂಸ್ ಮಾಡಿವೆ. ಕವರ್ ಯೂಸ್ ಮಾಡಿದರೆ ಇಡ್ಲಿ ಏನೋ ಒಂಥರ ಚೆನ್ನಾಗಿ ಬರೋವು. ಆಮೇಲೆ ಆಮೇಲೆ ಗೊತ್ತಾಯಿತು ಕವರ್ ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ ಕವರ್ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ನಾನು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡೋದಿಲ್ಲ. ಹಾಗೆಯೇ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇಡ್ತೀನಿ. ಇಲ್ಲಾಂದರೆ ಏನು ಮಾಡ್ತೀನಿ ಅಂದರೆ, ಒಂದೊಂದು ಟೈಮು ಅಂದರೆ ಸ್ವಲ್ಪ ಟೈಮ್ ಇದ್ದರೆ ಏನು ಮಾಡ್ತೀನಿ ಅಂದರೆ, ನಮ್ಮನೆ ಹತ್ರನೇ ಬಾಳೆ ಎಲೆ ಇದ್ದಾವಲ್ಲ, ಅವನ್ನ ಕಿತ್ಬಿಟ್ಟು ಅದನ್ನ ಕಟ್ ಮಾಡ್ಕೊಂಡು ಇಡ್ತೀನಿ. ಬಾಳೆ ಎಲೆಯಲ್ಲಿ ಮಾಡಿದ್ರೂ ಚೆನ್ನಾಗಿ ಬರ್ತವೆ. ನಾನು ಒಂದು ಇವತ್ತು ಬಾಳೆ ಎಲೆ ಏನೂ ಹಾಕ್ತಾಯಿಲ್ಲ, ಹಾಗೆಯೇ ಎಣ್ಣೆ ಸವರ್ಬಿಟ್ಟು ಇಡ್ಲಿನ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಒಂದು ಭಾರವಾದ ವಸ್ತು ಇಡಬೇಕಲ್ಲ, ಅದಕ್ಕೆ ಒಳಗಡೆ ಇದಿತ್ತಲ್ಲ, ಅಂದರೆ ಇದು ಬೆಳ್ಳುಳ್ಳಿ ಈರುಳ್ಳಿ ಜಜ್ಜೋದು, ಅದನ್ನೇ ತೊಗೊಂಬಂದು ಇಟ್ಟಿದ್ದೀನಿ ಗುಂಡ್ಕಲ್ಲನ್ನ.
ಹಾಗೆಯೇ ಇವತ್ತು ಇಡ್ಲಿಗೆ ಬಂದು ಸಾಂಬಾರಿದೆ. ನೈಟು ಚಿಲ್ಕ್ಸಿದ್ದು ಸಾಂಬಾರು ಮಾಡಿದ್ದೆ, ಇಸ್ಕಿದ ಅವರೆಬೇಳೆದು ಸಾಂಬಾರು ಮಾಡಿದ್ದೆ, ಅದೇ ಇದೆ ಸಾಂಬಾರು. ಈಗ ಅದನ್ನೇ ಬಿಸಿ ಮಾಡಿಟ್ಟಿದ್ದೀನಿ, ಅದಕ್ಕೆ ಇಡ್ಲಿ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೆ, ಹಸ್ಬೆಂಡು ಬೇಡ ಚಟ್ನಿ, ಸಾಂಬಾರೇ ಚೆನ್ನಾಗಿದೆ ಅದರಲ್ಲೇ ತಿನ್ನೋಣ ಅಂತ ಅಂದರು. ಅದಕ್ಕೋಸ್ಕರ ಸಾಂಬಾರೇ ಇದೆಯಲ್ಲ ಬಿಡಿ ಅತ್ಲಾಗೆ ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಬೆಂದಿದೆಯಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇಡ್ಲಿ ಬೇಗ ಆಯ್ತವೆ, ಈ ಒಲೆಯಲ್ಲಂತೂ ಬೇಗನೆ ಆಯ್ತವೆ ಇಡ್ಲಿ. ಆಮೇಲೆ ಏನು ಗೊತ್ತಾ, ಈ ಒಲೆ ಮೇಲೆ ಇಡ್ಲಿ ತುಂಬ ಸೂಪರಾಗಿ ಬರ್ತವೆ ಹೇಳಬೇಕು ಅಂತ ಅಂದರೆ. ಹಾಗೆಯೇ ಇಡ್ಲಿಯಲ್ಲಿ ಬೇಯ್ತಾ ಇದ್ದು, ಈ ಕಡೆ ಹಸ್ಬೆಂಡು ಆಡಿಗೆ ಸ್ವಲ್ಪ ಹುಲ್ಲನ್ನ ಕುಯ್ಕೊಂಬಂದು ಹಾಕಿದರು. ಆಮೇಲೆ ಏನಂದರೆ ಫ್ರೆಂಡ್ಸ್, ಇಡ್ಲಿ ಅದು ಎತ್ತಿದ ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು ತಣ್ಣಗಾಗೋದಕ್ಕೆ. ಆವಾಗ ಎತ್ತಬೇಕಾದ್ರೆ ಚೆನ್ನಾಗಿ ಬರ್ತವೆ. ನಾನಂತೂ ಬಿಸಿದೇ ಎತ್ತಾ ಇದ್ದೆ, ಯಾಕೆಂತಂದರೆ ನಮ್ಮ ಹಸ್ಬೆಂಡ್ಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಹಾಗೆ ಬಿಸಿದೆತ್ತಾ ಇದ್ದೆ. ಕೈ ಅಂತೂ ಸುಟ್ಟೇ ಹೋಗ್ತಾಯಿತ್ತು, ಆ ಪ್ಲೇಟ್ಗಳು ಇಟ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಸುಟ್ಟೋಗ್ತಾ ಇತ್ತು. ಅದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತವೆ, ಸುಡ್ತಾನೂ ಇರಲ್ಲ ಏನೂ ಇರಲ್ಲ. ಫ್ರೆಂಡ್ಸ್, ಹಾಗೆಯೇ ಟೈಮ್ ಬಂದು ಆಲ್ರೆಡಿ ಅಲ್ಲೇ 11 ಗಂಟೆ ಆಗಿತ್ತು. ಇಲ್ಲಿ ಒಲೆ ಹತ್ರ ಅಡುಗೆ ಮಾಡಬೇಕಾರೆಲ್ಲ ಸ್ವಲ್ಪ ಧೂಳು ಮಣ್ಣು ಎಲ್ಲ ಎದ್ದೇಳೋದು. ಇಲ್ಲಿ ನಾವು ಸಿಮೆಂಟ್ ಹಾಕ್ಸಿಲ್ಲ, ಆದ್ದರಿಂದ ಇವತ್ತು ಬೊಗಡ ಹಾಕೋಣ ಅಂತ ಅಂದ್ಬಿಟ್ಟು ಸಗಣಿ ಎಲ್ಲ ಎತ್ತಿಟ್ಟಿದ್ದೆ ಬೆಳಗ್ಗೆನೆ. ಅದಕ್ಕೆ ಇವಾಗ ಬೊಗಡನ ಸಾರಿಸ್ತಾ ಇದೆ. ಈ ಬೊಗಡ ಸಾರಿಸಿದ್ರೆ ಸ್ವಲ್ಪ ಧೂಳು ಎಲ್ಲ ಬರೋದು ಕಮ್ಮಿ, ಹಾಗಾಗಿ ಸಾರಿಸೋಣ, ಅಲ್ಲೆಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ.
ಸಿಮೆಂಟ್ ಹಾಕಿಸ್ಬೇಕು, ಸಿಮೆಂಟ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಈ ಒಲೆ ಇದು ಇದೆಯಲ್ಲ, ಇದನ್ನು ಕಿತ್ತಾಕಿಸ್ಬಿಟ್ಟು ನೀಟಾಗಿ ಒಲೆ ಹಾಕಿಸ್ಬಿಟ್ಟು ಸಿಮೆಂಟ್ ಹಾಕಿಸ್ಬೇಕು. ಇದು ಸಿಂಪಲಾಗಿ ನಾವೇ ಹಾಕ್ಕೊಂಡಿರೋದು ಒಲೆ, ನಮ್ಮ ಹಸ್ಬೆಂಡೇ ಹಾಕ್ಕೊಟ್ಟಿದ್ರು. ನಾನು ಈ ಥರ ಇಲ್ಲಿ ಅಡುಗೆ ಮಾಡಬೇಕು ಈಚೆ ಅಂತ ಅಂದಿದ್ದಕ್ಕೆ ಅವರೇ ಹಾಕ್ಕೊಟ್ಟಿದ್ರು. ಚೆನ್ನಾಗಿ ಉರಿಯುತ್ತೆ. ಅಂದರೆ ಇಲ್ಲಿ ಒಂದು ಸ್ವಲ್ಪ ಅದೇ ಸಿಮೆಂಟ್ ಹಾಕಿಸ್ಕೊಂಡು ಎಲ್ಲ ನೀಟ್ ಮಾಡಬೇಕು. ಅಂದರೆ ಸಿಮೆಂಟ್ ಹಾಕಿಸ್ಕೊಳ್ಳೋದ್ಕಿಂತ ಈ ಥರ ಬೊಗಡ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಡುಗೆ ಮಾಡೋದಕ್ಕೆ. ಹಾಗೆಯೇ ಬೊಗಡೆ ಎಲ್ಲ ಹಾಕಾದ್ಮೇಲೆ ಒಂದು ಸಿಂಪಲ್ಲಾಗಿ ರಂಗೋಲಿನ ಬಿಡ್ತಾಯಿದ್ದೀನಿ.
ಏನಂದರೆ ನಮ್ಮ ಸಣ್ಣ ಕರಿಗೆ ಈ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಏನು ಮಾಡ್ತೀವಿ ಅಂತ ಅಂದರೆ ಸ್ವಲ್ಪ ಹಿಂಡಿ ನೀರು ಕುಡಿಸ್ತೀವಿ. ನೀರನ್ನೇ ಕುಡಿಸೋದಿಲ್ಲ, ಯಾಕೆ ಅಂತ ಅಂದರೆ ಅದಿನ್ನೂ ಸಣ್ಣ ಕರು ಅಲ್ವಾ, ಅದಕ್ಕೆ ಇವಾಗಲೇ ನೀರು ಕುಡಿಸಿರೋದಕ್ಕೆ ಗೆಂಡೆ ಬೀಳುತ್ತೆ ಅಂತ ಅಂದ್ಬಿಟ್ಟು ಹಿಂಡಿ ನೆನೆ ಹಾಕ್ಬಿಟ್ಟು ಹಿಂಡಿ ನೀರನ್ನ ಕುಡಿಸ್ತೀವಿ. ಟೈಮ್ ಆಲ್ರೆಡಿ ತುಂಬಾ ಬಿಸಿಲತ್ತೈತೆ, ಅದಕ್ಕೆ ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಷ್ಟು ಒಂದು ಬೂಶಿ ಕುಡಿಸ್ತೀನಿ ಇವಾಗ. ನೆಕ್ಸ್ಟ್ ಏನಂತ ಅಂದರೆ ಮತ್ತೆ ಸಂಜೆ ಬೆಳಗ್ಗೆ ಒಂದು ಟೈಮು ಇಷ್ಟು ಕುಡಿಸಿರ್ತೀವಿ, ಮತ್ತು ಮಧ್ಯಾಹ್ನ ಟೈಮು, ಮತ್ತು ಸಂಜೆ ಟೈಮು ಇಷ್ಟು ಕುಡಿಸ್ತೀನಿ ಹಿಂಡಿ ನೆನೆ ಹಾಕ್ಬಿಟ್ಟು. ಆಮೇಲೆ ಏನಂತ ಅಂದರೆ ಅದು ನಾನು ಇಟ್ಕೊಂಡು ಹೋಗ್ತೀನಲ್ಲ ಸಂಜೆ ಟೈಮು, ಅವಾಗ ನನ್ನೇ ತಳ್ಳಿಬಿಟ್ಟು ಮನೆ ಹತ್ರ ಓಡೋಗಿ ಅಲ್ಲೆಲ್ಲರೂ ಬಕೆಟಲ್ಲಿ ನೀರಿಟ್ಟಿದ್ರೆ ಕುಡಿಯುತ್ತೆ. ಆ ಥರ ನೀರು ಕುಡಿಬಾರ್ದಂತೆ ಸಣ್ಣ ಕರುಗಳು, ಹಸು ಕರುಗಳು, ಸಣ್ಣವು ಹಸಿನ ಕರುಗಳಿರ್ತಾವಲ್ಲ ಅವಕ್ಕೆ ಚಿಕ್ಕ ಕರಿನಲ್ಲಿ ಒಂದು 2 ತಿಂಗಳು ತುಂಬೋವರೆಗೂ ನೀರು ಕುಡಿಸ್ಬಾರ್ದು ಅವಕ್ಕೆ. ಇಲ್ಲಿ ನೋಡ್ತಾ ಇದ್ದಾಳೆ, ತಗೊಂಬರ್ತಿದ್ದಾಳೆ ಅಂತ. ಅಲ್ಲಿ ನೋಡಿ ತಗೊಂಬರ್ತಾಳೆ ಅಂತ ನೋಡ್ತಿದ್ದಾಳೆ. ಏನಂತಂದರೆ ಫ್ರೆಂಡ್ಸ್, ಕರೆಂಟ್ ಬರುತ್ತೆ ಇವಾಗ, ಸ್ವಲ್ಪ ನೀರು ಬಿಡೋದಿಕ್ಕೆ ಹೋಗ್ಬೇಕು. ಬಾ ನೋಡಿ ಇಲ್ಲಿ ಕುಡಿತಾ ಇದ್ದಾಳೆ. ಇನ್ನು ಇನ್ನೊಬ್ಳನ್ನ ದೊಡ್ಡವಳನ್ನ ಅಲ್ಲಿ ಕಟ್ಟಿದ್ದೀನಿ ನೋಡಿ, ಅಲ್ಲಿ ಮೇಯ್ತಾ ಇದ್ದಾಳೆ. ಅವಳಿಗೆ ಇವಾಗ ನೆರಳಿದೆ, ಅಲ್ಲಿ ಒಂದು ಜಾಲಿ ಮರ ಇದೆ, ಜಾಲಿ ಮರದ ನೆರಳಿದೆ, ಅವಳಿಗೆ ಆಮೇಲೆ ನೀರು ಕುಡಿಸ್ತೀನಿ. ಸದ್ಯಕ್ಕೆ ಇವಳಿಗೆ ಕುಡ್ಸಿದ್ದೀನಿ, ಇವಳು ಸಣ್ಣವಳು ಸ್ವಲ್ಪ ತಡ್ಕೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ಇವಳಿಗೆ ಕುಡ್ಸಿದ್ದೀನಿ. ಅವಳು ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಅವರ್ ಬಿಟ್ಟು ಬಂದು ಅವಳು ಹಿಡ್ಕೊಂಡು ಹೋಗ್ತೀನಿ. ಅವಳು ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ನೆಕ್ಕಳೋ ಅಷ್ಟರೊಳಗೆ ಏನಿಲ್ಲ ಅಂತ ಅಂದ್ರೂ 1 ಅವರ್ ಆಗುತ್ತೆ. ಅದಕ್ಕೆ ಬೂಶಿ ಅಲ್ಲೇ ಬಿಟ್ಟಿದ್ದೀನಿ, ಆಮೇಲೆ ಬರ್ತೀನಲ್ಲ ಅವಾಗ ತೊಗೊಂಡೋಗ್ತೀನಿ. ಕರೆಂಟ್ ಬರುತ್ತೆ, ಸ್ವಲ್ಪ ತಂಗಿ ಸೊಸೆಗೆ ನೀರು ಬಿಡು ಅಂತ ಹಸ್ಬೆಂಡ್ ಫೋನ್ ಮಾಡಿದರು. ಅಂದರೆ ಏನಂತ ಅಂದರೆ ಈ ಬೆಳಗ್ಗೆ ಟೈಮ್ ಆದರೆ ಬಿಡ್ಬೋದು, ಈ ಮಧ್ಯಾಹ್ನ ಟೈಮು ಈ ಬಿಸಿಲಿಗೆ ನೀರು ಬಿಡೋದೇ ಕಷ್ಟ ಸ್ವಲ್ಪ. ಸಖತ್ತು ಬಿಸಿಲು, ಎಷ್ಟು ಬಿಸಿಲು ಹೊಡಿತಾ ಇದೆ ಅಂದರೆ, ಈಗಲೇ ಬಿಸಿಲು ಹೊಡಿತಾ ಇದೆ, ಇನ್ನೊಂದು ಸ್ವಲ್ಪ ದಿನ ಹೋಯ್ತಂದರೆ ಶಿವರಾತ್ರಿ ಕಳೀತಂದರೆ ಇನ್ನೂ ತುಂಬಾ ಬಿಸಿಲು ಬೀಳುತ್ತೆ. ಅದಕ್ಕೆ ನಾನು ಹಾಗಾದ್ರೂ ಹೇಳಿದೆ, ಬಿಸಿಲು ನಾನು ಹೋಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು, ಸ್ವಲ್ಪ ಬಿಡು, ಎಷ್ಟಾಗುತ್ತೆ ಅಷ್ಟು ಬಿಡು, ನೈಟು ಕರೆಂಟ್ ಬಂದಾಗ ನಾನು ಇನ್ನೂ ಸ್ವಲ್ಪ ಹೊತ್ತು ಇನ್ನು ಮಿಕ್ಕಿದ ತಂಗಿ ಸಸಿಗಳಿಗೆ ಬಿಡ್ತೀನಿ ಅಂತ ಅಂದರು. ನೋಡೋಣ ಕರೆಂಟ್ ಬಂದಿದೆಯಾ ಅಂತ ಅಂದ್ಬಿಟ್ಟು. 2 ಗಂಟೆಗೇನೋ ಕರೆಂಟ್ ಬರುತ್ತೆ ಅಂತ ಹೇಳ್ತಿದ್ರು. ನೋಡ್ಬೇಕು ಇವಾಗ ಕರೆಂಟ್ ಬಂದಿದೆಯಾ ಏನಂತ. ನಮ್ಮ ಹೊಲದೊಳಗೆ ಬರೀ ಎಂಥವೋ ಮುಳ್ಳಿನ ಗಿಡನೇ ಹುಟ್ಟಿದಾವೆ ನೋಡಿ. ಬಂದಿಲ್ಲ ಕರೆಂಟು, 2 ಗಂಟೆ ಇನ್ನೂ ಆಗಿಲ್ಲ, 2 ಗಂಟೆಗೆ ಬರ್ಬೋದು. ಆಮೇಲೆ ಏನಂತ ಅಂದರೆ ನಮ್ಮ ಆಡುಗಳಿಗೆ ಇಲ್ಲೇ ಹುಲ್ಲಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಸಂಜೆ ಒಂದು ಎಷ್ಟು ಒಂದು 4:30 ಹಂಗೆ ಸ್ವಲ್ಪ ಹೊತ್ತು ಮೇಯ್ಸೋದಕ್ಕೆ ಬಿಡ್ತೀನಿ. ಯಾಕೆಂದರೆ ಮನೆ ಹತ್ರನೇ ಕಟ್ಕೊಳ್ಳೋದಕ್ಕಾಗಲ್ಲ. ಮನೆ ಹತ್ರ ಅವಕ್ಕೆ ಎಷ್ಟು ಮೇವು ಹಾಕಿದ್ರು ಅವಕ್ಕೆ ಸಾಲೋದೇ ಇಲ್ಲ, ಅವು ಹೊರಗಡೆ ಸ್ವಲ್ಪ ಕಾಲಾಡಬೇಕು. ನೋಡಿ ಇಲ್ಲಿ ಒಣಹುಲ್ಲು ಹಾಕಿದ್ದೀನಿ, ಒಣಹುಲ್ಲು ತಿಂತಾ ಇದ್ದಾವೆ. ನಾವು ಎಷ್ಟೇ ಮೇವು ಹಾಕಿದ್ರೂ ಮನೆ ಹತ್ರ ಅವಕ್ಕೆ ಇದು ಸ್ವಲ್ಪ ಹೊತ್ತು ಹೊರಗಡೆ ಓಡಾಡ್ಕೊಂಬಂದ್ರೇ ಅವಕ್ಕೆ ಸಮಾಧಾನ. ಕಟಾಕಿತ್ತೇನೆ ಕಟಾಕೊಂಬಿಟ್ರೆ ಅವಕ್ಕೂ ಹಿಂಸೆ. ಒಂದು 4:30 ಹಂಗೆ ಸ್ವಲ್ಪ ಬಿಸಿಲು ಕಮ್ಮಿ ಆಗುತ್ತಲ್ಲ, ಆವಾಗ ಬಿಡ್ತೀನಿ. ನಮ್ಮ ಕೋಳಿ ಏನು ಮಾಡ್ತಿದೆ ಅಂತ ನೋಡೋಣ. ಮರಿ ಕೋಳಿ ಆವಾಗಲೇ ಮೇವು ಹಾಕಿದ್ದೆ, 8 ಮರಿ ಮಾಡ್ಕೊಂಡಿದ್ದೆ ನೋಡಿ. ಎಲ್ಲ ವೈಟ್ ಕಲರು, ಒಂದೇ ಒಂದು ಬ್ಲ್ಯಾಕ್ ಕಲರ್ ಮರಿ ಇದೆ ನೋಡಿ ಫ್ರೆಂಡ್ಸ್. ಎಲ್ಲ ವೈಟ್ ಕಲರು, ಒಂದೇ ಮರಿ ಬ್ಲ್ಯಾಕು. ಮೇವು ಹಾಕಿದ್ದೀನಿ ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ತಿನ್ಕೊಂಡು ಬಿಟ್ಕೊಂಡಿದೆ. ಮತ್ತು ನೆಕ್ಸ್ಟು ಇಲ್ಲೊಂದು ಕೋಳಿ ಕುಣಿಸಿದ್ದೀವಿ ಮರಿ ಮಾಡೋದಕ್ಕೆ, ಅದಕ್ಕೂ ಮೇವಿಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕೋಳಿ ಇದೆ, ಇದಕ್ಕೂ ಮೇವಿಟ್ಟಿದ್ದೀನಿ. ನೀಟಾಗಿ ಎಲ್ಲ ಮೇವು ಇಲ್ಲ ಇತ್ತು, ಇಲ್ಲ ಇತ್ತಾಗ ತಿನ್ನು ಮೇವು. ಏನಂದರೆ 10 ಸಲ ಬಂದು ನೋಡ್ಕೊಂಡು ಹೋದೆ, ಕರೆಂಟ್ ಬಂದಿರಲಿಲ್ಲ. ಇವಾಗ ಬಂದಿದೆ. ವೋಲ್ಟೇಜ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡೋಣ. ನೀರು ಫಾಸ್ಟಾಗಿ ಬರ್ತಿದ್ರೆ ಬಿಡ್ತೀನಿ, ಇಲ್ಲಾಂದರೆ ಬಿಡೋದಿಲ್ಲ. ಈ ಮಧ್ಯಾಹ್ನ ಕರೆಂಟು, ಈ ಬೆಳಗ್ಗೆ ಕರೆಂಟಲ್ಲಿ ಏನಂತ ಅಂದರೆ ಎಲ್ಲ ಪ್ರತಿಯೊಬ್ಬರೂ ಆನ್ ಮಾಡಿಬಿಡ್ತಾರೆ ಕರೆಂಟ್ ಬಂದ ತಕ್ಷಣವೇ. ಅದೇನಾಯ್ತದೆ ಅಂದರೆ ನಮಗೆ ವೋಲ್ಟೇಜ್ ಸಾಲೋದಿಲ್ಲ. ನೋಡೋಣ, ಎಲ್ಲಿ ಹಾಕಿದ್ದಾರೆ ನಮ್ಮ ಮನೆಯವರು ಪೈಪು.
ನಮ್ಮ ತೋಟದೊಳಗೆ ಬರೀ ಮುಳ್ಳಿನ ಗಿಡ ನೋಡಿ, ಇದು ಎಂಥದೋ ಮುಳ್ಳಿದೆಯಲ್ಲ, ಬರೀ ಅದೇ ಥರ ಇದೆ. ನಾನು ಇಲ್ಲಿಗೆ ಬಂದ್ರೂ ನೀರು ಬರ್ತಾ ಇಲ್ಲ ಅಂದರೆ ವೋಲ್ಟೇಜ್ ತುಂಬ ಕಮ್ಮಿ ಇದೆ ಅಂತ ಅರ್ಥ. ಸಣ್ಣಗೆ ಬರ್ತಾ ಇದ್ದಾವೆ. ಒಂದು ತಂಗಿ ಸಸಿ ತುಂಬ ಅಷ್ಟರೊಳಗೆ ಏನಿಲ್ಲ ಅಂದರೂ ಕಾಲು ಗಂಟೆ ಆಗುತ್ತೇನೋ, 10 ನಿಮಿಷವಂತೂ ಆಗೇ ಆಗುತ್ತೆ ನೋಡಿ. ಇಷ್ಟೇ ಎಲ್ಲ ಪ್ರತಿಯೊಬ್ಬರೂ ಆನ್ ಮಾಡಿಬಿಟ್ಟಿರ್ತಾರೆ ಈ ಟೈಮಲ್ಲಿ, ಹಾಗಾಗಿ ಸ್ವಲ್ಪ ಕಮ್ಮಿ ನೀರು ಬರೋದು. ಇಷ್ಟು ಈ ಲೈನ್ ಫುಲ್ಲು ಇಷ್ಟು ತಂಗಿ ಸಸಿ ನೆನೆಸೋ ಅಷ್ಟರೊಳಗೆ 6 ಗಂಟೆ ಆಗುತ್ತೆ. ಅಷ್ಟರೊಳಗೆ ಕರೆಂಟೇ ತೆಗೆದ್ಬಿಡ್ತಾರೇನೋ.
ಫ್ರೆಂಡ್ಸ್, ಹಾಗೆಯೇ ಇದು ನೀರೆಲ್ಲ ಬಿಟ್ಟು ಬಂದು ಬಟ್ಟೆ ಇತ್ತು ಮನೇಲಿ, ಸ್ವಲ್ಪ ಬಟ್ಟೆ ತೊಳೆದು ಇವಾಗ ಬಟ್ಟೆ ಒಣಗಾಕ್ತಾ ಇದೆ. ಇನ್ನೂ ಸ್ವಲ್ಪ ತೊಳೆಯೋದಿದೆ. ಫಸ್ಟು ಸ್ವಲ್ಪ ತೊಳೆದ್ಬಿಟ್ಟು ಸ್ವಲ್ಪ ಒಣಗಾಕ್ತಾ ಇದೆ. ಫ್ರೆಂಡ್ಸ್, ಹಾಗೆಯೇ ಏನಂತ ಅಂದರೆ ನಾನು ಹಳ್ಳಿ ಹುಡುಗರ ಬಗ್ಗೆ ಮಾತಾಡೋದಿಲ್ಲ ನಿಜವಾಗ್ಲೂ. ಹಳ್ಳಿ ಹುಡುಗರು ಅಂದರೆ ನನಗೆ ತುಂಬಾ ಇಷ್ಟ. ದಯವಿಟ್ಟು ಏನಾದ್ರು ನಿಮ್ಮ ಮನಸ್ಸಿಗೆ ನಾನು ಹಳ್ಳಿ ಹುಡುಗರ ಬಗ್ಗೆ ಮಾತಾಡಿದ್ದೀನಿ ಕೆಟ್ಟದಾಗಿ ಅಥವಾ ಕೆಟ್ಟದಾಗಿ ಟೈಟ್ಲ್ ಹಾಕಿದ್ದೀನಿ ಅಂತ ಅಂದರೆ ಕ್ಷಮೆ ಇರಲಿ. ದಯವಿಟ್ಟು ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಸಾರಿ. ಏನಂತ ಅಂದರೆ ಅದೇ ಅಂದರೆ ನಿಮ್ಮ ಮನ್ಸಿಗೆ ಅನಿಸಿರ್ಬೋದು ನಾನು ಟೈಟ್ಲು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಹಾಕಿದ್ದೀನಿ, ಮತ್ತು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದೀನಿ ಅಂತ ಅಂದ್ಬಿಟ್ಟು. ನಾನು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ. ದಯವಿಟ್ಟು ನಿಮಗೆ ಅನಿಸಿದರೆ, ನಿಮ್ಮ ಮನ್ಸಿಗೆ ಅನಿಸಿದರೆ ನಾನು ಅದಕ್ಕೂ ಸಾರಿ ಕೇಳ್ತೀನಿ. ಮತ್ತು ಇವಾಗ ಬಟ್ಟೆ ಎಲ್ಲ ಒಣಗಾಕಿ ಮತ್ತು ಇನ್ನೂ ಹಸುಗಳು ಇಟ್ಕೊಂಬಂದಿಲ್ಲ, ಹಸುಗಳು ಹೋಗಿ ಇಟ್ಕೊಂಬಿಟ್ಟು ಬರಬೇಕು. ನೋಡಿ, ಇನ್ನೂ ಸ್ವಲ್ಪ ಬಟ್ಟೆ ಇದೆ, ಇನ್ನೂ ತೊಳಿಬೇಕು. ಸ್ವಲ್ಪ ತೊಳೆದಿರೋದನ್ನ ತೊಗೊಂಡೋಗಿ ಒಣಗಾಕ್ತೆ. ಇನ್ನೂ ಬಕೆಟಲ್ಲಿ ಸ್ವಲ್ಪ ಹಾಗೆ ಇದೆ. ಇದನ್ನು ತೊಳೆದ್ಬಿಟ್ಟು ಇದನ್ನು ಒಣಗಾಕ್ತೀನಿ. ಮತ್ತು ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ನಮಗಂತೂ ಈ ಬಟ್ಟೆ ಪಾತ್ರೆ ಆಯಿತು ಅಂತಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಆ ದಿನ ಏನೋ ಒಂಥರ ಖುಷಿ ಇರುತ್ತೆ. ಬೇಗನೆ ಪಾತ್ರೆ ಬಟ್ಟೆಗಳು ನನಗಂತೂ ಯಾರಿಗೆ ಏನು ಅನಿಸುತ್ತೆ ಅಂತ ಗೊತ್ತಿಲ್ಲ, ನನಗಂತೂ ಈ ಪಾತ್ರೆ ಬಟ್ಟೆ ಎರಡು ಬೇಗ ಮುಗಿಸ್ಕೊಂಬಿಟ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends.